ಹೇ ಗೈಸ್, ಸ್ವಾಗತ ಸುಸ್ವಾಗತ ನಮ್ಮ ಹೊಸ ವ್ಲಾಗಿನಾಗ. ಇಲ್ಲಿ ನೋಡ್ರಿ, ನಮ್ಮ ಪಪ್ಪಾಗ ಬಿಟ್ಟು ಹೋಗೋ ಪರಿ ಹಿಂಗೆ ನಡೆದಿದೆ ನೋಡ್ರಿ. ನಜಾರ ನೋಡ್ರಿ ಎಷ್ಟು ಡೇಂಜರ್ ಅದ. ಗಾಳಿ ಒಂದು ಬಿಟ್ಟದ್ ಇಬ್ಬರು. ನೋಡ್ರಿ ಎಷ್ಟು ಖತರ್ನಾಕ್ ಕಾಣ್ತದ ಪೂರ ನೇಚರ್. ಎಲ್ಲ ಕಡೆ ಗ್ರೀನರಿ ಗ್ರೀನರಿ. ನಿಂತಿ ಜರ ನೇಚರ್ ಎಂಜಾಯ್ ಮಾಡ್ಬೇಕು ನೋಡ್ತಿದ. ಇಲ್ಲಿ ನೋಡ್ರಿ, ಶಾಂತ ಶಾಂತದ ಪೂರ ಜಾಗ. ಎದುರ್ದು ಏನು ಆವಾಜಿಲ್ಲ, ಗಾಡಿಗಳದು ಮಷಿನ್ಗಳದು ಎದುರ್ದು ಎದುರು ಆವಾಜಿಲ್ಲ. ಇಲ್ಲಿ ಆವಾಜ್ ಕೇಳ್ರಿ ನೋಡ್ರಿ, ಆವಾಜ್ ನೋಡ್ರಿ. ಮಸ್ತ್ ಈಗ ನೇಚರ್ ಎಲ್ಲ ಎಂಜಾಯ್ ಮಾಡಿ ಮತ್ತೆ ಈಗ ಹೋಗ್ತೇವೆ, ಹೋಗೋರ ನೋಡ್ರಿ. ಮಸ್ತ್ ಇಲ್ಲಿ ಎಷ್ಟು ತನಕ ನಿಂತೇವು, ಮಸ್ತ್ ನೇಚರ್ ಎಲ್ಲ ಎಂಜಾಯ್ ಎಲ್ಲ ಮಾಡಿದೆವು. ನಡ್ರಿ ಹೋಗೋರಿ. ನಿಮ್ಮ ಹಂಗೆ ಮುಂದೆ ಹೆಂಗೆ ಹೋಯ್ತು ಹೋಯ್ತು ತೋರಿಸ್ತೀವಿ ನೋಡ್ರಿ. ಡೇಂಜರ್ ಕಾಣ್ತದೆ ಮ್ಯಾಗಿಂದ ನೋಡ್ರಿ, ಎಷ್ಟು ಖತರ್ನಾಕ್ ಕಾಣ್ತದ. ಇಲ್ಲಿ ನೋಡ್ರಿ, ಹೋಯ್ತೈತ ಮತ್ತೆ ಹಂಗೆ ಮುಂದೆ ಬಂದ. ಇಲ್ಲಿ ಮುಂದೆ ಬರೋದಿಲ್ಲ ನೋಡ್ರಿ ಈಗ. ದೊರಿ ಅದ ಇಲ್ಲಿ ಪೂರಾ ಹಿಂಗೆ ಹಚ್ಚಗಾರ್ ಡೇಂಜರ್ ನಜಾರ ನೋಡ್ರಿ, ಎಂತ ಡೇಂಜರ್ ಕಾಣ್ತು ಪೂರಾ ಎಲ್ಲ ಕಡೆ ಗ್ರೀನರಿ ಗ್ರೀನರಿ. ನಿಮ್ಮ ಸೈಡ್ ಯಾವ್ದಾರ ಜಾಗ ಇರ್ತದೆ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಅಲ್ಲಿ ವಿಸಿಟ್ ಮಾಡಿ ನೋಡಕ್ಕೆ. ಹಂಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಇಂಥವು ಮೋರ್ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರ್ತಾ ಇರ್ತಾವ. ಜೈ.